ಸರ್ಕಾರಿ ನೌಕರರಿಗೆ ಒಂದು ಭದ್ರತೆ ಇರುತ್ತೆ. ಅವರು ಅವ್ರದೇ ಆಗಿರ್ತಕ್ಕಂತಹ ಸರ್ವಿಸ್ ಕಂಡೀಷನ್ಸಲ್ಲಿ ವರ್ಕ್ ಮಾಡ್ತಿರೋದ್ರಿಂದ ಅವರಿಗೆ ಆ ಭದ್ರತೆ ಇರೋದ್ರಿಂದ ಒಂದು ಮಾನಸಿಕವಾಗಿ ನೆಮ್ಮದಿ ಇರುತ್ತೆ. ಆದರೆ ಒತ್ತಡ ಯಾವಾಗ ಸ್ಟಾರ್ಟ್ ಆಗುತ್ತೆ? ಈಗ ಇವತ್ತಿನ ವಿಚಾರಕ್ಕೆ ಬರೋದಾದ್ರೆ ಸರ್ಕಾರಿ ನೌಕರನಿಗೆ ಒತ್ತಡ ನಿವಾರಣೆ ಹೇಗೆ, ಯಾಕೆ ಒತ್ತಡ ಆಗುತ್ತೆ? ಕೆಲವೊಂದು ಪ್ರಿನ್ಸಿಪಲ್ಸ್ ಇದೆ, ಐಡಿಯಲ್ಸ್ ಇದೆ, ಎಥಿಕ್ಸ್ ಇದೆ. ಇವೆಲ್ಲ ಕಾಸ್ಟ್ಲಿ ಆಗಿರ್ತಕ್ಕಂತಹ ವರ್ಡ್ಸ್ಗಳು, ಇವೆಲ್ಲ ತುಂಬ ಕಾಸ್ಟ್ಲಿ, ಇವೆಲ್ಲ ಮೌಲ್ಯಾಧಾರಿತವಾಗಿರ್ತಕ್ಕಂಥದ್ದು, ಇದು ಈಸಿಯಾಗಿ ಸಿಗೋದಿಲ್ಲ. ಮತ್ತೆ ಕೇಳಿಸ್ಕೊಳ್ಳಿ, ಇದನ್ನ ಯಾರು ಅಫೋರ್ಡ್ ಮಾಡ್ತಾರೋ ಅವ್ರಿಗೆ ಯಾವುದೇ ರೀತಿ ಒತ್ತಡ ಇರೋದಿಲ್ಲ. ನೀವು ಥಿಂಕ್ ಮಾಡಿ ನೋಡಿ. ಯಾಕೆ ಅಂತಂದ್ರೆ ಒಬ್ಬ ಸರ್ಕಾರಿ ನೌಕರ ಯಾರೇ ಇರ್ಬೋದು, ಜೆಂಟ್ಸ್ ಆಗಿರ್ಬೋದು, ಲೇಡೀಸ್ ಆಗಿರ್ಬೋದು, ಅವರು ಫ್ಯಾಮಿಲಿನೂ ಕೂಡ ನೋಡಬೇಕಾಗತ್ತೆ, ಸರ್ಕಾರದಲ್ಲಿ ಕೆಲಸನೂ ಮಾಡಬೇಕಾಗತ್ತೆ. ಇತ್ತೀಚಿನ ದಿನಗಳಲ್ಲಿ ಪಾಲಿಸೀಸ್ ಅಂಡ್ ಪ್ರೋಗ್ರಾಮ್ಸ್ ಸರ್ಕಾರದ ವತಿಯಿಂದ ಹೆಚ್ಚಾಗ್ತಿರೋದ್ರಿಂದ ಕೆಲಸದಲ್ಲಿ ಒತ್ತಡ ಜಾಸ್ತಿ ಆಗ್ತಾ ಇದೆ. ಇದು ಎರಡು ರೀತಿ ತಿಳ್ಕೋಬೇಕು. ಕ್ವಾಂಟಮ್ ಆಫ್ ವರ್ಕ್ ಒಂದು, ಎಷ್ಟು ನಾವು ಸಮಯ ಆಫೀಸಲ್ಲಿ ಕಳೀಬೇಕು, ಎಷ್ಟು ಕೆಲಸ ಮಾಡ್ತಾ ಇದ್ದೀವಿ, ಸರ್ಕಾರದಿಂದ ಎಷ್ಟು ಪಾಲಿಸೀಸ್ ಅಂಡ್ ಪ್ರೋಗ್ರಾಮ್ಸ್ ಇದೆ, ಅದಕ್ಕೋಸ್ಕರ ಎಷ್ಟು ಸಮಯ ನಾವು ಹಾಕಿ ಕೆಲಸ ಮಾಡ್ತಿರೋದ್ರಿಂದ ಅದರಿಂದ ಒತ್ತಡ ಜಾಸ್ತಿ ಆಗ್ತಿದೆಯಾ, ಮತ್ತೆ ಇತರೆ ಮೂಲಗಳಿಂದ ಒತ್ತಡ ಜಾಸ್ತಿ ಆಗ್ತಿದೆಯಾ ಅಂತ ಈ ಎರಡೂ ನೀವು ತಿಳ್ಕೊಬೇಕಾಗತ್ತೆ. ನಾವು ಇನ್ಕ್ಲೂಡಿಂಗ್ ಮೀ ಎಲ್ಲರೂ ನಾವು ತಿಳ್ಕೊಬೇಕಾಗತ್ತೆ. ಯಾಕೆ ಅಂತಂದ್ರೆ ನಾನು ಹೇಳ್ದೆ, ಕೆಲವೊಂದು ಆಮ್ ಆಸೆ ಆಮಿಷಗಳಿಗೆ ಒಳಗಾಗಬಾರ್ದು, ಕೆಲವೊಂದು ಒತ್ತಡಗಳಿಗೆ ಮಣಿಬಾರ್ದು. ನಮ್ಮ ಪ್ರಿನ್ಸಿಪಲ್ಸ್ ಏನಿದೆ ಅದಕ್ಕೆ ಅಟ್ಲೀಸ್ಟ್ ರೈಟ್ ಸೈಡಲ್ಲಿ ಇರಬೇಕು, ಲೆಫ್ಟ್ ಸೈಡಿಗೆ ಹೋಗ್ಬಾರ್ದು, ರೈಟ್ ಸೈಡಲ್ಲಿ ಇರಬೇಕು. Nobody is hundred percent ideal, ಯಾರೂ ಇಲ್ಲ. ನಾನು ಹೇಳಿದ್ನಲ್ಲ ಎಷ್ಟೊತ್ತು, ಮೌಲ್ಯಾಧಾರಿತವಾಗಿ ಒಂದು ಬದ್ಧತೆಯಿಂದ ಎಥಿಕ್ಸ್ ಫಾಲೋ ಮಾಡಿಕೊಂಡು ಮಾಡ್ತಾ ಇರೋದಕ್ಕೆ ತುಂಬ ಕಾಸ್ಟ್ಲಿ. ಅದಕ್ಕೆ ಕೆಲವರು ಮಾತ್ರ ಅಫೋರ್ಡ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೆ ನಾವು ಪ್ರಯತ್ನವನ್ನು ಪಡಬೇಕು. ಅವಾಗ ಕೆಲವೊಂದು ಒತ್ತಡಗಳು ಆಟೋಮೆಟಿಕ್ ಆಗಿ ಕಡಿಮೆ ಆಗುತ್ತೆ. ಇನ್ನು ಹಾರ್ಡ್ ವರ್ಕ್ ಸ್ಮಾರ್ಟ್ ವರ್ಕ್ ಅಂತ ತಮಗೆಲ್ಲ ಗೊತ್ತಿದೆ. ಸರ್ಕಾರದ ಪಾಲಿಸೀಸ್ ಅಂಡ್ ಪ್ರೋಗ್ರಾಮ್ಸಲ್ಲಿ ನಾವು ಹಾರ್ಡ್ ವರ್ಕ್ ಎಷ್ಟು ಮಾಡ್ತೇವೋ, ಇತ್ತೀಚಿನ ದಿನಗಳಲ್ಲಿ ಸ್ಮಾರ್ಟ್ ವರ್ಕ್ ಕೂಡ ಅಷ್ಟೇ ಪ್ರಾಮುಖ್ಯವಾಗಿದೆ. ಫಾರ್ ಎಕ್ಸಾಂಪಲ್, I ಟಿಯನ್ನು ಬಳಸ್ಕೊಳ್ಬೇಕು, ಕಂಪ್ಯೂಟರ್ಸು, ಲ್ಯಾಪ್ಟಾಪ್ಸು ನಮ್ಮ ಮೊಬೈಲಿಂದನೇ ಮಾಡ್ಕೊಳ್ಳೋವಂಥದ್ದು, ಈಗೆಲ್ಲ ಸ್ವಲ್ಪ ಆನ್ಲೈನ್ ಅಪ್ಡೇಟ್ ಆಗುವಂಥದ್ದು. ಸೊ ಯಾವ ರೀತಿ ನಾವು ಇ ಆಫೀಸು ಎಲ್ಲ ಇಲಾಖೆಯಲ್ಲಿ ಇಂಪ್ಲಿಮೆಂಟ್ ಆಗ್ತಾ ಇದೆ. ಸೊ ಹಾರ್ಡ್ ಕಾಪಿನೆಲ್ಲ ಬಿಟ್ಟು ಇ ಆಫೀಸಲ್ಲಿ ಮೂವ್ ಮಾಡಬೇಕಾಗತ್ತೆ. ಇದನ್ನೆಲ್ಲ ಸ್ವಲ್ಪ ಅಪ್ಡೇಟ್ ಮಾಡಿಕೊಂಡು ನಮ್ಗೆ ಯಾಕೆ ಬಿಡಪ್ಪ, ನಾವು ಮುಂಚೆಯಿಂದನೇ ಹಿಂಗೆ ಬಂದೀವಿ ಅನ್ನೋ ಕೆಲವು ಸೀನಿಯರ್ಸ್ ಅದನ್ನೆಲ್ಲ ಅನ್ಕೊಳ್ದಲೆ ಇದು ನಾವು ಕಾಲಕ್ಕೆ ತಕ್ಕಂಗೆ ನಾವು ಇರಬೇಕು ಅನ್ನೋ ಒಂದು ಏನಿದೆ ಕೆಲಸದಲ್ಲೂ ಅಷ್ಟೇ, ಅದನ್ನ ಇಂಪ್ಲಿಮೆಂಟ್ ಮಾಡ್ಕೊಂಡು ಮುಂದೆ ಮುಂದೋದ್ರೆ ಕೆಲವು ಒತ್ತಡನ ಆಟೋಮೆಟಿಕ್ಕಾಗಿ ಕಡಿಮೆ ಮಾಡ್ಕೋಬೋದು. ಮಿಗಿಲಾಗಿ ನಾವೆಲ್ಲ ಮಾನವರು, ಸೊ ನಮ್ಮದೇ ಆಗಿರ್ತಕ್ಕಂಥ ಕೆಲವೊಂದು ಒತ್ತಡನ ನಿವಾರಣೆಗೋಸ್ಕರ ಈ ಥರ ಕಾರ್ಯಕ್ರಮಗಳು ಕೂಡ ನಮಗೆ ಆಗಾಗ ಬೇಕಾಗತ್ತೆ. ಅಲ್ಲಿ ಕೆಲವೊಂದು ಯಾಕೆ ಅಂತಂದ್ರೆ ಮೀಡಿಯಾ ಬೇರೆ ಬೇರೆ ರೀತಿಯಲ್ಲಿ ನಮಗೆ ಸಿಗ್ತಾ ಇರ್ತದೆ. ಅದು ಮನೋರಂಜನೆ, ಫಿಲ್ಮ್ ಆಗಿರ್ಬೋದು, ಧಾರಾವಾಹಿಗಳಾಗಿರ್ಬೋದು, ಇನ್ನೊಂದು ಯಾವುದೋ ಅವೇರ್ನೆಸ್ ಕ್ರಿಯೇಷನ್ ಇರ್ಬೋದು, ಯಾವುದೇ ಇರ್ಬೋದು, ಒಂದು ಅನಿಮಲ್ ಪ್ಲಾನೆಟ್ ಇರ್ಬೋದು, ಡಿಸ್ಕವರ್, ಯಾವುದೇ ರೀತಿಯಲ್ಲಿ ನೀವು ವಿವಿಧ ಮೂಲಗಳಿಂದ ನೀವು ಜ್ಞಾನವನ್ನು ಹೆಚ್ಚಿಸ್ಕೊಂಡು ಹೋಗ್ತಾ ಇದ್ರೆ ತುಂಬ ಇಂಪಾರ್ಟೆಂಟ್ ಇದು. ಜ್ಞಾನವನ್ನು ನೀವು ಹೆಚ್ಚಿಸ್ಕೊಂಡು ಹೋಗ್ತಾ, ಅದು ಪೇಪರ್ ಓದಿ, ಟಿ ವಿ ದೃಶ್ಯ ಮಾಧ್ಯಮದಲ್ಲ ನೋಡ್ಕೊಳ್ಳಿ, ಅದನ್ನ ಹೆಚ್ಚಿಸ್ಕೊಂಡು ಹೋಗ್ತಾ ಇದ್ರೆ ನಿಮಗೆ ಒಂದು ರೀತಿ ಸಮಾಧಾನವಾಗಿರ್ತದೆ ಸಿಗುತ್ತೆ. ಯಾವಕಂದ್ ಯಾಕಂದ್ರೆ ನಾವು ಒಂದು ಡಿಗ್ರಿ ಅಥವಾ ಎರಡು ಡಿಗ್ರಿ ಮಾಡಿಕೊಂಡು ನಾವು ಅಕಸ್ಮಾತ್ ಕೆಲಸ ಸಿಕ್ತು ಅಂತಂದ್ರೆ ಜ್ಞಾನ ವೃದ್ಧಿ ಮಾಡ್ಕೊಳ್ಳೋದು ಸ್ಟಾಪ್ ಮಾಡ್ಬಿಟ್ರೆ ಸರಿಯಾಗಲ್ಲ. Keep on updating. ಪ್ರಪಂಚದಲ್ಲಿ ಈ ಕರೆಂಟ್ ಅಫೇರ್ಸ್ ಅಂತ ಏನಿದೆ ಅದನ್ನ ಅಪ್ಡೇಟ್ ಆಗಲೇಬೇಕು, ನಿಮಗೆ ಬೇಕೋ ಬೇಡೋ. ಮಳೆ ಬರ್ತಿರೋದ್ರಿಂದ ನಮ್ಮ ಮಾತನ್ನ ಸ್ವಲ್ಪ ಕಟ್ ಶಾರ್ಟ್ ಮಾಡೋಣ, it's okay. ಎಲ್ಲ ಎಲ್ಲ ಒಂದು ಕುಟುಂಬ ಇದ್ದಂಗೆ ಸರ್ಕಾರಿ ನೌಕರರು, ಯಾವುದೇ ಭೇದ ಭಾವ ಇಲ್ಲ ನನ್ನ ಹತ್ರ. ನಾವು ತಹಸೀಲ್ದಾರು ಇನ್ನೊಬ್ರು ಯಾರು ನನ್ನ ಯಾವತ್ತೂ ಆ ಥರ ಟ್ರೀಟ್ ಮಾಡಿಲ್ಲ ಯಾರಿಗೂ ಕೂಡ. ನಾನು ಯಾವತ್ತೂ ಕೂಡ ಎಲ್ಲ ನಮ್ಮ ಟೀಮ್ ಅಂತಾನೆ ಹೇಳ್ತಿರ್ತೀನಿ. ತಾಲೂಕ್ ಲೆವೆಲ್ ಆಫೀಸರ್ಸ್ ಮೀಟಿಂಗ್ ತೊಗೊಂಡಿದ್ದೆ ಸ್ಟಾರ್ಟಿಂಗ್ ಇಂಟ್ರೊಡಕ್ಷನ್ ಮಾಡಿದಾಗ, ನಾನು ನನ್ನ ಟೀಮ್ ಅಂತ ಹೇಳಿದೆ. ನಾನು ವಿ ಎ ಆರ್ ಐ ಸಲ ಮೀಟಿಂಗ್ ತೊಗೊಳ್ದೆ, you are my team ಅಂದೆ. ಯಾವುದೇ ಕೆಲಸ ಮಾಡಿದ್ರು ಆಸ್ ಎ ಟೀಮ್ ಆಗಿ ವರ್ಕ್ ಮಾಡೋದಷ್ಟೇ. ಅದು ಲೀಡರ್ಶಿಪ್ ಕೆಳಗಡೆ ಇರೋರು ಕೂಡ ವರ್ಕ್ ಮಾಡಿದ್ರೆ is a leader. ಈ ಥರ ಭಾವನೆ ಉಳ್ಳಂಥವ್ರು ತಮಗೆ ಏನೇ ಅಚ್ಚುಕಟ್ಟಾಗಿ ನೆರವೇರಿಸ್ಕೊಂಡಿದ್ದೀರಾ, ತಮ್ಗೆ ಏನೇ ಏನಾದ್ರು ಇದ್ರೆ ಗೌರ್ಮೆಂಟ್ ಆಫೀಸಸ್ಸಲ್ಲೋ ಇನ್ನೊಂದು ಏನಾದ್ರು ಇದ್ರೆ you are free to approach me. ತಹಸೀಲ್ದಾರ್ಗೆ ಹೆಂಗೆ ಮಾತಾಡೋದು ಅವೆಲ್ಲ ಏನೋ ಬೇಡ, you are free to approach. ತಮಗೆಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.